Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಾನು ಈ ಸಮ್ಮರ್ಗೆ ವೆರಿ ವೆರಿ ಯೂಸ್ಫುಲ್ ಆಗಿರುವಂತಹ ಫೇಸ್ ಪ್ಯಾಕ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿ, ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ಹಾಗೂ ಸನ್ ಟ್ಯಾನ್ ಅಂತೂ ಆಗೇ ಆಗುತ್ತೆ, ಅಷ್ಟೊಂದು ಬಿಸಿಲಿದೆ. ಈ ಸನ್ ಟ್ಯಾನಿಂದ ಕೂಡ ನೀವು ತಕ್ಷಣ ಪಾರಾಗ್ಬೋದು ವಿತಿನ್ 2 to 3 minutes. ಇದನ್ನ ಮಾಡ್ಕೊಂಡು ಹಚ್ಕೋಬೇಕಷ್ಟೆ. ಸೊ ಹೌದಾ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದು. ಖಂಡಿತವಾಗಿಯೂ ಹೌದು. ಇದನ್ನ ನಾನು ಈಗಾಗಲೇ ಅಪ್ಲೈ ಮಾಡ್ಕೊಂಡೆ ನಿಮ್ಮ ಮುಂದೆ ನಿಂತಿರೋದು. ನನ್ನ ಮುಖಕ್ಕೆ ಏನೇನು ಹಚ್ಚಿಲ್ಲ, ಖಂಡಿತವಾಗಿಯೂ ಲಿಪ್ಸ್ಟಿಕ್ ಆ್ಯಂಡ್ ಕಾಜಲ್ ಒಂದು ಸ್ಟಿಕ್ಕರ್ ಬಿಟ್ಟು ಖಂಡಿತವಾಗಿಯೂ ಏನೇನು ಹಚ್ಚಿಲ್ಲ. ನನ್ನ ಕೈ ಕಾಂಪ್ಲೆಕ್ಷನ್, ಮುಖದ ಕಾಂಪ್ಲೆಕ್ಷನ್ ನೀವು ನೋಡ್ಬೋದು, ಸೇಮ್ ಇದೆ. ಓಕೆ, ಮುಖಕ್ಕೆಲ್ಲ ನಾನು ಮೇಕಪ್ ಹಚ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಸೊ ಸೇಮ್ ಇದೆ. ಸೊ ಇದು ಯಾವುದು ಹಾಗಾದರೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಬನ್ನಿ ಹಾಗಾದರೆ ಈ ಒಂದು ಫೇಸ್ ಪ್ಯಾಕ್ ಯಾವುದು ಅಂತ. ಬನ್ನಿ ಹಾಗಾದರೆ ಈ ಸನ್ ಟ್ಯಾನ್ ದೂರ ಮಾಡುವ ಹಾಗೂ ಇನ್ಸ್ಟೆಂಟ್ ಆಗಿ ಗ್ಲೋ ಕೊಡುವಂತಹ ಈ ರೈಸ್ ಫ್ಲವರ್ ಅಂದರೆ ಅಕ್ಕಿ ಹಿಟ್ಟಿನಿಂದ ಮಾಡಿಕೊಳ್ಳುವಂತಹ ಫೇಸ್ ಪ್ಯಾಕ್ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, 1ರಿಂದ 1.5 ಸ್ಪೂನ್. ಆ್ಯಂಡ್ ಇದಕ್ಕೆ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನು ಅಂದರೆ ಯೋಗರ್ಟ್ ಅಥವಾ ಮೊಸರು. ಒಂದು 3ರಿಂದ 4 ಸ್ಪೂನಷ್ಟು ಮೊಸರು. ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ ಇದನ್ನ ಮಿಕ್ಸಪ್ ಮಾಡ್ಕೊಂಡಾದ ನಂತರ ಅಟ್ಲೀಸ್ಟ್ ಇದು ವಾರಕ್ಕಾಗೋಷ್ಟು ನೀವು ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಯಾಕಂದರೆ ಇದನ್ನ 7 ಡೇಸ್ ಬೇಸಿಸ್ ಮೇಲೆ ಡೈಲಿ ಹಚ್ಕೊಂಡ್ರೆ ನಿಮಗೆ ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ಎಫೆಕ್ಟ್ ಸಿಗುತ್ತೆ. ಕರೆಕ್ಟಾಗಿ ಬ್ಲೆಂಡ್ ಆಗಲಿ ಅಂತ ಕೈಯಿಂದನೇ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ರೆಡಿಯಾಗಿ ಹೋಯಿತು ನಮ್ಮ ಈ ಒಂದು ಫೇಸ್ ಪ್ಯಾಕ್. ಕೇವಲ ಎರಡೇ ಎರಡು ವಸ್ತುಗಳು. ನಾನು ಹೇಳಿದೆ ಒಂದು ವಾರ ಇದನ್ನ ನೀವು ಶೇಖರಣೆ ಮಾಡ್ಕೊಂಡು ಇಟ್ಕೋಬಹುದು ಅಂತ. ವೈಲ್ you are using, ಇದನ್ನ ಯೂಸ್ ಮಾಡ್ಕೋಬೇಕಾದ್ರೆ ನೀವು ಇದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀವು ತಕ್ಕೊಂಡ್ಬಿಟ್ಟು ಜಸ್ಟ್ ಇದಕ್ಕೆ ರೋಸ್ ವಾಟರ್ನ ಆ್ಯಡ್ ಮಾಡ್ಕೋಬಹುದು. ರೋಸ್ ವಾಟರ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಇದು ಆಪ್ಷನಲ್. ಹಾಕ್ಕೊಂಡು ಇನ್ನು ಸ್ವಲ್ಪ ಜಾಸ್ತಿ ಬೆನಿಫಿಟ್ ಸಿಗುತ್ತೆ. ನಾನು ಒಂದು 3 ಸ್ಪೂನಷ್ಟು ರೋಸ್ ವಾಟರ್ ಹಾಕೋತೀನಿ. ಆ್ಯಂಡ್ then ಇದಕ್ಕೆ ನೀವು ನಿಂಬೆಹಣ್ಣಿನ ರಸವನ್ನು ಕೂಡ ಯೂಸ್ ಮಾಡ್ಕೋಬೋದು. That means use ಮಾಡ್ಕೋಬೇಕಾದ್ರೆ ಇದನ್ನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟು ತಗೊಂಡು ಯೂಸ್ ಮಾಡ್ತೀರಲ್ಲ ಆವಾಗ. ಸೊ ನಿಂಬೆಹಣ್ಣು ನಮಗೆ ಆಗಿ ಬರಲ್ಲ ಅಂತಂದರೆ ಅದನ್ನ ಸ್ಕಿಪ್ ಮಾಡ್ಕೋಬೋದು. ರೋಸ್ ವಾಟರ್ ಅಂತೂ ಖಂಡಿತವಾಗಿ ಯೂಸ್ ಮಾಡ್ಕೋಬೋದು. ಅದು ನಮ್ಮ ಮನೇಲಿ ನಮಗೆ ಅವೈಲೇಬಿಲಿಟಿ ಸದ್ಯಕ್ಕಿಲ್ಲ ಅಂತಂದರೆ ಇವೆರಡೇ ಸಾಕೇ ಸಾಕು to get an instant glow which removes the sun tan totally and blemishes and dark spots on your skin as well.
ಸೊ ರೆಡಿ ಇದೆ ಈ ಫೇಸ್ ಪ್ಯಾಕ್. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. Stay tuned. This is Lekha Priya's multipurpose channel. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ನೀವು ಇದನ್ನ ಮಾಡ್ಕೋಬಹುದು. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ತುಂಬಾ ಈಸಿ. ಅಪ್ಲೈ ಮಾಡ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಹೇಳ್ತಾ ನಿಮಗೆ ಎಷ್ಟು ಹೊತ್ತು ಇದನ್ನ ಬಿಡ್ಕೋಬೇಕು ಅಂತ ಕೂಡ ಹೇಳ್ತೀನಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅಪ್ಲೈ ಮಾಡ್ಕೊಳ್ಳೋದನ್ನ ಹೇಗೆ ಅಂತ ನೋಡ್ಕೊಳ್ಳೋಣ. Hello, welcome back. So ಈ ಸನ್ ಟ್ಯಾನ್ ರಿಮೂವ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಕೊಡು ಈ ಒಂದು ಫೇಸ್ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ. ಫೇಸ್ ವಾಶ್ ಮಾಡಿಕೊಂಡು ನಾನು ಲಿಟ್ರಲಿ ಏನೂ ಹಚ್ಕೊಂಡಿಲ್ಲ, ಫೇಸ್ಗೆ ರೆಡಿಯಾಗಿದ್ದೀನಿ. Because ಈ ಒಂದು ಫೇಸ್ ಪ್ಯಾಕ್ ಹಚ್ಕೋಬೇಕಾದ್ರೆ ಒಬ್ವಿಯಸ್ಲಿ ಫೇಸ್ ಕ್ಲೀನಾಗಿರಬೇಕು. ಈಗ ಇದನ್ನು ನಾನು ಹಚ್ಕೊಳ್ತಾ ಇದ್ದೀನಿ. ನಾನು ನಿಮ್ಗೆ ಹೇಳಿದೆ ನಿಂಬೆಹಣ್ಣು ಆಪ್ಷನಲ್, ನಿಂಬೆಹಣ್ಣಿನ ರಸ, ರೋಸ್ ವಾಟರ್ ಇದ್ದರೆ ಅದು ಕೂಡ ಆಪ್ಷನಲ್. ರೋಸ್ ವಾಟರ್ ಹಾಕೊಂಡಿದ್ರೆ ತುಂಬ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಬಟ್ ನಮ್ಮಲ್ಲಿ ಅದು ಅವೈಲಬಿಲಿಟಿ ಇಲ್ಲ ಅಂತಂದರೆ ಇಷ್ಟು ಮೊಸರು ಹಾಗೂ ಅಕ್ಕಿ ಹಿಟ್ಟು ಸಾಕೆ ಸಾಕು, so that you can get a very instant glow. ನಿಂಬೆಹಣ್ಣು ನಮ್ಗೆ ಆಗಬರಲ್ಲ ಅಂತಂದ್ರೆ ಟೋಟಲಿ it's an optional ವಸ್ತು. ಓಕೆ, ಅಕ್ಕಿ ಹಿಟ್ಟಿನ ಪ್ಯಾಕ್ ನಾನು ಲೇಪನ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಮುಖಕ್ಕೆ ಬ್ರೈಟನ್ ಪ್ರಾಪರ್ಟಿ ಸಿಗುತ್ತೆ. ಮುಖದ ಮೇಲಿರುವಂತಹ ಎಲ್ಲ ಏಜಿಂಗ್ ಪ್ರಾಪರ್ಟಿ, ಏಜಿಂಗ್ ಸೈನ್ಸ್ ಏನಿರುತ್ತೆ ಅದೆಲ್ಲ ದೂರ ಆಗುತ್ತೆ. ಸುಕ್ಕುಗಟ್ಟಿರುವ ಮುಖ ಕೂಡ ಹೊಳಪು ಸಿಗುತ್ತೆ. ಆ್ಯಂಡ್ ನಿಮಗೆ ಏನಾದರೂ ಮುಖದ ಮೇಲೆ ಕಪ್ಪು ಕಲೆಗಳು ಇದ್ದರೆ, ಸನ್ ಟ್ಯಾನ್ ಆಗಿದ್ರೂ ಕೂಡ, ಈ ಬೇಸಿಗೆಯಲ್ಲಿ ಸನ್ ಟ್ಯಾನ್ ಆಗೋದಂತೂ ಕಾಮನ್. ಇದನ್ನ ನೀವು ವಾರಕ್ಕೆ ಪ್ರತಿದಿನ ಒಂದು ವಾರ ಕಂಟಿನ್ಯೂ ಆಗಿ ಹಚ್ಕೋತಾ ಬಂದುಬಿಟ್ರೆ ಖಂಡಿತವಾಗಿಯೂ ಇದರ ರಿಸಲ್ಟ್ ನಿಮಗೆ ಶಾಶ್ವತವಾಗಿ ಸಿಗುತ್ತೆ friends. So I insist this. ಅಕ್ಕಿ ಹಿಟ್ಟು ಮುಖದಲ್ಲಿರುವಂತಹ ಒಂದು ಕ್ಲೇಶ ಅಂದರೆ ಏನಾದರೂ ಡರ್ಟ್ ಇದ್ರೂ ಕೂಡ ದೂರ ಮಾಡುತ್ತೆ, ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಡೆಡ್ ಸೆಲ್ಸ್ನ ದೂರ ಮಾಡಿ ಮುಖದಲ್ಲಿರುವಂತಹ ಕಾಂತಿಯನ್ನು ಇನ್ನೂ ಹೆಚ್ಚನ್ನಾಗಿ ಮಾಡುವಂತಹ ಪ್ರಾಪರ್ಟಿ ಹೊಂದಿದೆ. ಇದರಲ್ಲಿ ರೋಸ್ ವಾಟರ್ ಕೂಡ ಹಾಕಿದ್ದೀನಿ, ನೀವು ನೋಡಿದ್ರಿ. And rose water totally optional ಅಂತ ಹೇಳಿದ್ದೀನಿ. ಮೊಸರು ಮುಖಕ್ಕೆ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ಮುಖಕ್ಕೆ ಹೊಳಪು ಕೊಟ್ಟು, ಮುಖಕ್ಕೆ ಶೈನಿಂಗ್ ಕೊಟ್ಟು, ಮುಖವನ್ನು ಲಾಂಗ್ ಲಾಸ್ಟಿಂಗ್ ಆಗಿ ಹೊಳಪು ನೀಡಿ ಕಾಂತಿಯುತವನ್ನಾಗಿ ಮಾಡಿ ಯಂಗ್ ಆಗಿರುವಂತೆ ಒಂದು ಅವಕಾಶ ಕೊಡುತ್ತೆ ಈ ನಮ್ಮ ಅಕ್ಕಿ ಹಿಟ್ಟಿನ ಫೇಸ್ ಪ್ಯಾಕ್. ಸೊ ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ ಅಂತ. ಆ್ಯಂಡ್ then ಇದರ ಬೆನಿಫಿಟ್ಸ್ ಕೂಡ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗ ನಿಯರ್ಲಿ ಇದು 15 to 20 minutes ಮುಖದ ಮೇಲೆ ಹಾಗೆ ಇರಬೇಕು. ಅದಾದ ನಂತರ ನೀವು ಜಸ್ಟ್ ಸ್ವಲ್ಪ ಲ್ಯೂಕ್ ವಾರ್ಮ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಂಬಿಟ್ರೆ you will get the instant visible result. ನಾನಿನ್ನು 20ರಿಂದ, that means 15ರಿಂದ 20 ನಿಮಿಷಗಳ ಕಾಲ ಬಿಟ್ಟ ನಂತರ ಫೇಸ್ ವಾಶ್ ಮಾಡ್ಕೊಂಬಂದು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಇದು ನೀವು ನೋಡಬೇಕು, ಖಂಡಿತವಾಗಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ. ಸೊ ಮತ್ತೆ 15 minutes to 20 minutes ಬಿಟ್ಟು ನಂತರ ಬಂದು ಮತ್ತೆ ಕಾಣ್ತೀನಿ. Stay tuned.
ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನನಗೆ ರಿಸಲ್ಟ್ ಸಿಕ್ಕಿದೆ ಅಂತ. ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಸಿಕ್ಕಿದೆ. ಮತ್ತೊಮ್ಮೆ ನಿಮಗೆ ಎಲ್ಲ ಡ್ರೈ ಅಪ್ ಆದಮೇಲೆ ಮತ್ತೊಮ್ಮೆ ತೋರಿಸ್ತೀನಿ. ಮುಖ ಒಂದು ರೀತಿ ಫ್ರೆಶ್ ಅನಿಸ್ತಾ ಇದೆ. ತಕ್ಷಣಕ್ಕೆ ಕೇವಲ 15 ನಿಮಿಷಗಳಲ್ಲಿ ಇಂಥ ಹೊಳಪು ಸಿಗುವಂತಹ ಫೇಸ್ ಪ್ಯಾಕ್ ಯಾರಿಗೆ ತಾನೇ ಬೇಕಾಗಿರಲ್ಲ ಹೇಳಿ. ಇದು ಎಲ್ಲ ಸ್ಕಿನ್ ಟೈಪ್ನವರು ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. Normal skin, oily skin, combination skin, dry skin ಎಲ್ಲರೂ ಯೂಸ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ಫ್ಲಾಲೆಸ್ ಸ್ಕಿನ್ ಕಾಣ್ತಾ ಇದೆ. ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. ನೋಡಿ, ಒಂದು ಸ್ಟಿಕ್ಕರ್, ಸ್ವಲ್ಪ ಲಿಪ್ ಬಾಮ್ ಮಾತ್ರ ಹಚ್ಕೊಂಡಿದ್ದೀನಿ. ಸಖತ್ತಾಗಿರುವಂಥ ಗ್ಲೋ ಕಾಣ್ತಾ ಇದೆ. ನಾನು ಕತ್ಲಲ್ಲೇ ನಿಂತಿರೋದು, ಬಟ್ ಮುಖ ಯಾವ ರೀತಿ ಹೊಳಪು ಕೊಡ್ತಾ ಇದ್ದೀನಿ ನೀವೇ ನೋಡ್ತಾ ಇರ್ಬೋದು. ಫ್ಲಾಲೆಸ್ ಸ್ಕಿನ್ ನನ್ನದಾಗಿದೆ. ಪದೇ ಪದೇ ಹೇಳ್ತಾ ಇದ್ದೀನಿ, ಸೊ that ಇದನ್ನ ನೀವು ಯೂಸ್ ಮಾಡ್ಕೋಬೋದು ಅಂತ. ಹೊಳಿತಾ ಇದೆ ಮುಖ. ನೀವು ಯೂಸ್ ಮಾಡಿಕೊಂಡು ಇದ್ರ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ. ತುಂಬಾ ಈಸಿ ಕಣ್ರಿ, ನೀವು ಜಸ್ಟ್ ಅಪ್ಲೈ ಮಾಡ್ಕೋಬೇಕು ಅಷ್ಟೇ. ಅಪ್ಲೈ ಮಾಡ್ಕೊಳ್ತೀರಾ ಅಂತ ನಂಬಿದ್ದೀನಿ. ಅಪ್ಲೈ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಸಮ್ಮರ್ನ ನಗ್ನಗ್ತಾ ನೀವು ಫೇಸ್ ಮಾಡಿ, ನಗ್ನಗ್ತಾ ಕಳೆಯಿರಿ ಅಂತ ಹೇಳ್ತಾ ಇವತ್ತೇ ಇದನ್ನ ಯೂಸ್ ಮಾಡಿ ನೋಡಿ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಿದೆ ಅಂತ. ಯೂಸ್ ಮಾಡಿ. You all take care, love you.